ಒಂದು ಒಂದು ಆರೋಪ ಮಾಡಿದ್ರಿ ಸರ್ ನೀವು ಹಿಂದೆ, ಬಿಜೆಪಿ ಆಪರೇಷನ್ ಕಮಲ ಮಾಡಕ್ಕೆ ಹೊರಟಿದೆ ಶಾಸಕರು.
ಐದು ವರ್ಷ ಆದಾಯ ಎರಡೂವರೆ ವರ್ಷ.
ಇವತ್ತು ಹೇಳ್ತಾ ಇದೀನಿ, ಐವತ್ತು ಕೋಟಿ, ಈಗ ಐವತ್ತು ಕೋಟಿಯಿಂದ ನೂರು ಕೋಟಿಗೆ ಹೋಗಿದ್ದಾರೆ. ನೂರು ಕೋಟಿ ಕೊಡ್ತೀವಿ. ಮೊನ್ನೆ ಯಾರೋ ಒಬ್ಬ ಫೋನ್ ಮಾಡಿದ್ದ, ಸರ್ ಹಂಡ್ರೆಡ್ ರೆಡಿ, ಎಲ್ಲಿಗೆ ಬರ್ತೀರಾ? ಐವತ್ತು ಜನ ಎಮ್ ಎಲ್ ಎಗಳನ್ನ ಪರ್ಚೇಸ್ ಮಾಡೋಕೆ ಬಿಜೆಪಿ ಅವರು ನೂರು, ಈಗ ಐವತ್ತರಿಂದ ನೂರಕ್ಕೆ ಹೋಗಿದ್ದಾರೆ ಬಿಜೆಪಿ ಅವರು.
ಅಲ್ಲ, ನಿಮಗೆ ಬಂದಿತ್ತ ಫೋನು?
ನೂ ನನಗೆ ನನಗೆ ಯಾರೋ ಒಬ್ಬ ಫೋನ್ ಮಾಡಿದ್ದ, ನೂರು ಕೋಟಿ, ನೂರು ಕೋಟಿ ನೀನು ಈಗ ಯಾವನ ಇಡಿ ಗಿಡಿ ನಿನ್ನ ಹಿಡ್ಕೊಂಡೈತಲ್ವಾ ಅಂತ ನಾನು ಇಡಿ ಅವ್ರಿಗೆ ಫೋನ್ ಮಾಡೋಣ ಅಂತಿದ್ದೆ. ಹಿಂಗೆ ದಿನನಿತ್ಯ ನಮ್ಮ ಸರ್ಕಾರ ಬೀಳಿಸ್ಬೇಕು ಅಂತ ನೋಡ್ತಾ ಇದ್ದಾರೆ. ನೂ ಐವತ್ತರಿಂದ ಈಗ ನೂರು ಕೋಟಿ ಆಫರ್ಗೆ ಹೋಗಿದ್ದಾರೆ. ಆದ್ರೆ ನಮ್ಮ ಸರ್ಕಾರ ಸ್ಥಿರವಾಗಿದೆ, ಮುಖ್ಯಮಂತ್ರಿಗಳು ಸ್ಥಿರವಾಗಿದ್ದಾರೆ, ಗಟ್ಟಿಯಾಗಿದ್ದಾರೆ.
ಅಂದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಿಎಂ ಕೂಡ ಸಭೆ ಮಾಡಿದ್ರು, ಅದು ಈ ವಿಚಾರ ಚರ್ಚೆ ಆಯ್ತು ಅಂತ ಕೇಳಿ ಬರ್ತಾ ಇದೆ ಸರ್.
ಸಂತೋಷ್ ಜಿ, ಶೋಭಾ ಕರಂದ್ಲಾಜೆ, ಮುಖ್ಯ ಕುಮಾರಸ್ವಾಮಿ ಅವರು, ಮತ್ತೆ ಪ್ರಹ್ಲಾದ್ ಜೋಶಿ, ಇವರೆಲ್ಲ ಒಂದು ಗ್ಯಾಂಗ್ ಆಗಿ ಕಾಂಗ್ರೆಸ್ ಸರ್ಕಾರವನ್ನ ಅಸ್ಥಿರ ಮಾಡಬೇಕು ಅಂತ ಹೋಗ್ತಾ ಇದ್ದಾರೆ. ಆದ್ರೆ ನಮ್ದು ನೂರ ಮೂವತ್ತಾರು ಜನ ಇರುವಂತ ಬಂಡೆ ಅಂತ ಗಟ್ಟಿಯಾಗಿರುವ ಸರ್ಕಾರ, ಜನಪ್ರಿಯ ಮುಖ್ಯಮಂತ್ರಿಗಳು ಬಡವರ ಪರ ಇದ್ದಾರೆ. ಇದನ್ನ ಬೀಳ್ಸಕ್ಕೆ ಯಾವುದೇ ಕಾರಣದಕ್ಕೂ ಸಾಧ್ಯ ಇಲ್ಲ. ಆದ್ರೆ ನಮ್ಮ ಮುಖ್ಯಮಂತ್ರಿಗಳು ಹೇಳ್ದಂಗೆ ಮೋದಿ ಅವರಿಗೆ, ಅಮಿತ್ ಶಾಗೆ ಮಾತು ಕೊಟ್ಬಿಟ್ಟಿದ್ದಾರೆ ಇವರು ಐದು ಜನ ಸರ್ಕಾರ ಬೀಳಿಸ್ಬೇಕು ಅಂತ ಓಡಾಡ್ತಾ ಇದಾರೆ.
ಅಂದ್ರೆ
ಅಲ್ಲ
ನಿಮ್ಗೆ ನಿಮಗೆ ಪರ್ಟಿಕ್ಯುಲರ್ ಆಗಿ ಆಫರ್ ಬಂದಿತ್ತೆ ಸರ್?
ಗಂಭೀರ ಗಂಭೀರ.
ನಿಮ್ಗೆ ಇಂಡಿವಿಜುವಲ್ ಆಗಿ ಬಂದಿದೆಯಾ ವೈಯಕ್ತಿಕವಾಗಿ ನಿಮ್ಗೆ ಅಂತ?
ನಮಗಲ್ರಿ, ನಮ್ಮ ಶಾಸಕರುಗಳಿಗೆ ದಿನ ಬೆಳೆ ಯಾವ ಹಿಂಗೆ ಇರ್ತಾರಲ್ಲ ಬ್ರೋಕರ್ಗಳು, ಈ ಈ ಆ ಬೆಳಗ್ಗೆ ಇದ್ರೆ ಬಿಜೆಪಿಯಲ್ಲಿ ಬ್ರೋಕರ್ಗಳು ಕೆಲವರು ಓಡಾಡ್ತಾ ಇರ್ತಾರೆ.
ಅಲ್ಲ, ಯಾರು ಅಂತ?
ಆದ್ರೆ ನಮ್ಮ ಯಾವ ಶಾಸಕರು ಬಲಿ ಆಗಲ್ಲ. ಈಗ ಐವತ್ತರಿಂದ ನೂರು ಕೋಟಿಗೆ ಹೋಗಿದ್ದಾರೆ ಶಾಸಕರು, ಖರೀದಿ ಮಾಡ್ತೀವಿ, ಅದು ಮಾಡ್ತೀವಿ. ಅವ್ರಿಗೇನು ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಸ್ಥಿರ ಆಗ್ಬಿಡ್ಬೇಕು, ಕಾಂಗ್ರೆಸ್ ಮಂಡ್ಯ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸ್ಟ್ರಾಂಗ್ ಇದೆ ಅನ್ನೋದು ಅವರ ಏನೋ ಅಗಲ್ಗನಸು.
ಎಷ್ಟು ಜನ ಶಾಸಕರು ಖರೀದಿಗೆ ಮುಂದಾಗಿರೋದು ಸರ್? ಐವತ್ತು ಜನ
ಒಬ್ಬನೂ ಆಗಲ್ಲ ರೀ,
ಅಲ್ಲ, ಎಷ್ಟ್ ಜನ ಸಂಪರ್ಕ ಮಾಡಿದ್ರು ಅಂತೇಳಿ,
ಅಲ್ಲ, ಅವರು ಅವರು ಪ್ರಯತ್ನ ಮಾಡ್ತಾರೆ
ಒಬ್ಬನೂ ಆಗಲ್ಲ.
ಅಲ್ಲ ಎಷ್ಟ್ ಜನ ಸಂಪರ್ಕ ಮಾಡಿದ್ರು ಅವರು ಅಂತೇಳಿ.
ಅವರು ಅವರು
ದಿನ ಪ್ರತಿಯೊಬ್ಬರನ್ನು ಸಂಪರ್ಕ ಮಾಡ್ತಾ ಇರ್ತಾರೆ, ನೀವು ಬರ್ತೀರಾ ನೀವು ಬರ್ತೀರಾ, ಯಾರು ಹೋಗಕ್ ರೆಡಿ ಇಲ್ಲ. ಸ್ಟ್ರಾಂಗ್ ಆಗಿದೆ ಕಾಂಗ್ರೆಸ್ ಸರ್ಕಾರನ ಬೀಳ್ಸಕ್ಕೆ ಯಾವ ಬಿಜೆಪಿಯವ್ರಿಗೂ ತಾಕತ್ತಿಲ್ಲ, ಆಗೋದಿಲ್ಲ.
ಆದ್ರೂ ಪ್ರಯತ್ನ ನಡೀತಾ ಇದೆ ಸರ್.
ಅಂದ್ರೆ ಈಗ.
ಆ ದಿನ ಬೆಳಗ್ಗೆ ಐವತ್ತರಿಂದ ಈಗ ನೂರು ಕೋಟಿಗೆ ಹೋಗಿದ್ದಾರೆ ಅಂತ ಹೇಳದ್ನಲ್ಲ,
ಏನ್ ದೂರ್ ಕೊಡ್ತೀರಾ ಸರ್?
ನೀವ್ ಯಾಕೆ ಸರ್ ದೂರು ಕೊಡ್ಬೋದು ಈ ಥರದೊಂದು?
ಗಂಭೀರ ಆರೋಪ ಮಾಡ್ತಾ ಇದಾರ.
ಎಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಯಾವನ ಬರ್ತಾನಲ್ಲ ನೂರು ಹಿಡ್ಕೊಂಡು ಅದನ್ನ ಹಂಗೆ ವಿಡಿಯೋ ಮಾಡಿ ಟಿವಿಗೆ ಬಿಟ್ಬಿಡೋದು. ಈಗೆಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾ ಇದೀವಿ. ಎವಿಡೆನ್ಸ್ ಮಾಡ್ಕೊಂಡು ಇ ಡಿ ಸಿ ಬಿ ಐಗೆಲ್ಲ ಕೊಟ್ಟು ಅವ್ರನ್ನೆಲ್ಲ ಇಡಿಸಿ ಆ ಹಣದ ಸಮೇತ ಬ್ಯಾಗ್ ಸಮೇತ ಇಡಿಸ್ಬಿಡೋಣ ಅಂತಿದೀವಿ.
ಆಡಿಯೋ ರೆಕಾರ್ಡ್ ಏನಾದ್ರು ಮಾಡ್ಕೊಂಡಿದ್ದೀವಿ?
ಎಲ್ಲಿ ಬಿಡ್ತೀವಿ, ಬೇಕಾದ ಟೈಮಲ್ಲಿ ಬಿಡ್ತೀವಿ. ಯಾರು ಫೋನ್ ಮಾಡಿದ್ನಲ್ಲ ಒಂದು ಆಡಿಯೋ ಇದೆ, ಈಗ ಅವ್ನಿಗೆ ಎದೆ ಡಗ ಡಗ ಅಂತ ಇರ್ತದೆ, ನಾವು ಯಾರು ಮಾಡಿದ್ವು ಅಂತ ಎಲ್ಲ ಒಂದು ಟೈಮಲ್ಲಿ ಸರಿಯಾದ ಟೈಮಲ್ಲಿ ಬಿಡ್ತೀವಿ. ನಮ್ಮ ಸರ್ಕಾರನ ಐದು ವರ್ಷ ಕಾಂಗ್ರೆಸ್ ಸರ್ಕಾರನ ಮುಟ್ಟಕ್ಕೆ ಯಾರ ಕೈಲೂ ಆಗಲ್ಲ.